ದೇಶದಾದ್ಯಂತ ರಾಷ್ಟ್ರೀಕೃತ ಬ್ಯಾಂಕ್ ನೌಕರರು ಇತ್ತೀಚೆಗೆ ಹೋರಾಟ ನಡೆಸಿದ್ದು, ಈ ಹಿನ್ನೆಲೆ ಸರ್ಕಾರ ನೌಕರರ ಒಂದು ದಿನದ ಸಂಬಳವನ್ನ ಕಡಿತಗೊಳಿಸಬೇಕು ಎಂದು ಟ್ರಸ್ಟ್ನ ವ್ಯವಸ್ಥಾಪಕ ಟ್ರಸ್ಟಿ ಕಲ್ಲೂರು ಮೇಘರಾಜ್ ಸರ್ಕಾರವನ್ನ ಒತ್ತಾಯಿಸಿದ್ದಾರೆ. ನಗರದ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಾರದಲ್ಲಿ 5 ದಿನ ಮಾತ್ರ ಕೆಲಸ ಮಾಡಬೇಕು ಎಂಬ ಬ್ಯಾಂಕ್ ನೌಕರರ ಬೇಡಿಕೆ ಸಮರ್ಥನೀಯವಲ್ಲ. ಈಗಾಗಲೇ ಅವರಿಗೆ 2ನೇ ಮತ್ತು 4ನೇ ಶನಿವಾರದ ರಜೆ ಹಾಗೂ ಬಸವ ಜಯಂತಿ, ಕನಕ ಜಯಂತಿ ಸೇರಿದಂತೆ ರಾಜ್ಯ ಸರ್ಕಾರದ ಎಲ್ಲಾ ರಜೆ ಸೌಲಭ್ಯಗಳು ಸಿಗ್ತಾ ಇವೆ. ಲಕ್ಷಾಂತರ ರೂಪಾಯಿ ಸಂಬಳ, ಸೇವಾ ಭದ್ರತೆ ಹಾಗೂ ಅನುಕಂಪದ ಆಧಾರದ ಉದ್ಯೋಗದಂತಹ ಸೌಲಭ್ಯಗಳಿದ್ರೂ ಸಹ ಕೆಲಸದ ಅವಧಿ ಕಡಿತಕ್ಕೆ ಒತ್ತಾಯಿಸಿದ್ದು ಅತಾರ್ಕಿಕ ಎಂದು ಅವರು ಕಿಡಿಕಾರಿದರು. ಇನ್ನು ದೇಶದಲ್ಲಿ ರೈತರು ಹಾಗೆ ಕಟ್ಟಡ ಕಾರ್ಮಿಕರು ಮತ್ತು ಬೀದಿ ಬದಿ ವ್ಯಾಪಾರಿಗಳು ಯಾವುದೇ ಭದ್ರತೆ ಇಲ್ಲದೆ ಹಗಲು ರಾತ್ರಿ ಬೆವರು ಸುರಿಸುತ್ತಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಸಕಲ ಸೌಲಭ್ಯ ಹೊಂದಿರುವ ಬ್ಯಾಂಕ್ ನೌಕರರು ಮುಷ್ಕರ ನಡೆಸ್ತಾ ಇರೋದು ಜನಸಾಮಾನ್ಯರಿಗೆ ಮಾಡ್ತಾ ಇರುವ ದ್ರೋಹ ಆಗಿದೆ. ಜನವರಿ 27ರಂದು ನಡೆದ ಮುಷ್ಕರದಿಂದಾಗಿ ದೇಶದಾದ್ಯಂತ ಸುಮಾರು 8 ಲಕ್ಷ ಕೋಟಿ ರೂಪಾಯಿ ವ್ಯವಹಾರ ಸ್ಥಗಿತಗೊಂಡಿದೆ. ಇದರಿಂದ ಅಮಾಯಕರು ಮತ್ತು ಅನಕ್ಷರಸ್ಥರು ತೀವ್ರ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಎಂದು ಮೇಘರಾಜ್ ಅಸಮಾಧಾನವನ್ನ ವ್ಯಕ್ತಪಡಿಸಿದರು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನೌಕರರ ಈ ಬೇಡಿಕೆಗಳನ್ನ ಸಾರಾಸಗಟಾಗಿ ತಿರಸ್ಕರಿಸಬೇಕು. ಒಂದು ವೇಳೆ ಬ್ಯಾಂಕ್ ನೌಕರರು ಇದೇ ರೀತಿ ಹಠಮಾರಿ ಧೋರಣೆ ಮುಂದುವರಿಸಿದ್ರೆ ಅವರ ವಿರುದ್ಧ ಸಮಾಜವಾದಿ ಅಧ್ಯಯನ ಕೇಂದ್ರ ಟ್ರಸ್ಟ್ ವತಿಯಿಂದ ಬೃಹತ್ ಹೋರಾಟ ಹಮ್ಮಿಕೊಳ್ಳಲಾಗುತ್ತೆ ಎಂದು ಎಚ್ಚರಿಕೆಯನ್ನ ನೀಡಿದ್ರು.
ಬೇಡಿಕೆ ಇಡ್ತಾರಲ್ಲ, ಇದು ಖಂಡನೀಯವಾದ ಬೇಡಿಕೆ. ಕೇಂದ್ರ ಸರ್ಕಾರ ಯಾವುದೇ ಕಾರಣಕ್ಕೂ ಇವರ ಬೇಡಿಕೆಯನ್ನು ಈಡೇರಿಸಬಾರ್ದು. ಜೊತೆಯಲ್ಲಿ ರಾಜ್ಯ ಸರ್ಕಾರ ಈಗಾಗಲೇ ಸೆಕೆಂಡ್ ಸಾಟರ್ಡೆ, ಎರಡನೇ ಮತ್ತು ನಾಲ್ಕನೇ ಶನಿವಾರದಲ್ಲಿ ಇವರಿಗೆ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ರಜೆ ಕೊಡ್ತಾ ಇದೆ. ರಾಜ್ಯ ಸರ್ಕಾರ ಹೇಗೆ ಸರ್ಕಾರಿ ನೌಕರರಿಗೆ ರಜೆ ಕೊಡ್ತಾ ಇದೆಯೋ ಅದೇ ರೀತಿಯಲ್ಲಿ ಬ್ಯಾಂಕ್ ನೌಕರರಿಗೂ ರಜೆ ಕೊಡ್ತಾ ಇದೆ. ಈ ಎಲ್ಲ ಕಾರಣಗಳಿಂದ ಆಮೇಲೆ ರಾಜ್ಯ ಸರ್ಕಾರ ಬಸವ ಜಯಂತಿ, ಕನಕ ಜಯಂತಿ ಇತ್ಯಾದಿ ರಾಜ್ಯ ಸರ್ಕಾರದ ಒಳಪಡ್ತಕ್ಕಂಥ ರಜಾ ದಿನಗಳಲ್ಲಿಯೂ ಬ್ಯಾಂಕ್ಗಳಿಗೆ ರಜೆ ಇರುತ್ತೆ. ಇಷ್ಟೆಲ್ಲ ಸೌಲಭ್ಯಗಳಿರ್ತಕ್ಕಂಥ ಸಂದರ್ಭದಲ್ಲಿ ಬ್ಯಾಂಕ್ನವರು ವಾರದ ಕೆಲಸದ ಅವಧಿಯನ್ನು 5 ದಿವಸಕ್ಕೆ ಇಳಿಸಬೇಕು ಅನ್ನುವ ಹೇಳಿಕೆ, ಬೇಡಿಕೆ ಅತಾರ್ಕಿಕ ಮತ್ತು ಎಲ್ಲ ಒಂದು ಕಡೆ ಸಮಾಜ ಒತ್ತೇ ಇರ್ತಕ್ಕಂಥ ಕೆಲಸವಾಗಿದೆ. ಇನ್ನು ನಿನ್ನೆ ಮಾಡಿದಂಥ ಮುಷ್ಕರದಿಂದ ದೇಶದಲ್ಲಿ 8 ಲಕ್ಷ ಕೋಟಿ ವ್ಯವಹಾರ ನಿಂತು ಹೋಗಿದೆ. ನಗರೀಕರಣ ಆಗಿ ಚೆಕ್ಗಳ ನಗದೀಕರಣ ಆಗಿಲ್ಲ. ಇದು ಒಂದು ನಿನ್ನೆ, ಮೊನ್ನೆ, ಆಚೆ ಮೊನ್ನೆ ಶನಿವಾರ, ಭಾನುವಾರ, ಸೋಮವಾರ, ನಿನ್ನೆ ಮಂಗಳವಾರ 4 ದಿವಸಗಳ ಕಾಲ ಬ್ಯಾಂಕಿನ ವ್ಯವಹಾರಗಳು ಸ್ಥಗಿತ ಆಗಿದ್ದಾವೆ ರಾಜ್ಯದಲ್ಲಿ, ದೇಶದಲ್ಲಿಯೂ ಅಷ್ಟೇ. ಈ ಎಲ್ಲ ಕಾರಣಗಳಿಂದ ಬ್ಯಾಂಕ್ನವರು ಅವರೇ ಸ್ವತಃ ಮನಸ್ಸಿಗೆ ಅನಿಸ್ಬೇಕು ಅವರಿಗೆ. ನಾವು ಕೇಳ್ತಕ್ಕಂಥದ್ದು ಎಲ್ಲೋ ಒಂದು ಕಡೆಗೆ ಅಮಾನವೀಯವಾದಂಥ ಬೇಡಿಕೆ, ಅತಾರ್ಕಿಕವಾದಂಥ ಬೇಡಿಕೆ, ಅವಾಸ್ತವಿಕವಾದಂಥ ಬೇಡಿಕೆ, ಅವೈಜ್ಞಾನಿಕವಾದ ಬೇಡಿಕೆ ಅನ್ನುವುದನ್ನು ಬ್ಯಾಂಕ್ ನೌಕರರೇ ಸ್ವತಃ ಮನವರಿಕೆ ಮಾಡಿಕೊಂಡು ಈ ಬೇಡಿಕೆಯನ್ನು ವಾಪಸ್ ಪಡಿಬೇಕು. ರಾಜ್ಯ ಸರ್ಕಾರ ನಿನ್ನೆ ಏನು ಬ್ಯಾಂಕ್ ನೌಕರರು